Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ.
Little drops of water make a mighty ocean ಅಂತ ನಾವು ಹೇಳ್ತೀವಿ. ಹನಿ ಹನಿ ನೀರು ಸೇರಿದರೆ ಹಳ್ಳ ಅಂತ ನಾವೇನ್ ಹೇಳ್ತೇವೆ. ಆ ರೀತಿ ಸಹಕಾರಿ ಕ್ಷೇತ್ರದಲ್ಲಿ ತಮ್ಮದೇ ಆದಂತ ನಿಮ್ಮೆಲ್ಲರ ಒಂದು ದುಡಿದಂತ ಒಂದು ಶ್ರಮದ ಒಂದು ಮುಷ್ಟಿಯನ್ನ ಜೋಡಿಸಿದಂತ ಪ್ರತಿಫಲ ಇವತ್ತು ಈ ಸಂಸ್ಥೆ ಹೆಮ್ಮರವಾಗಿ ಇವತ್ತು ಬೆಳೀಲಿಕ್ಕೆ ಕಾರಣ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಗಳು ಪಾಸಾಗಿ ಹೊರಗಡೆಗೆ ಬರ್ತಾರೆ. ನಮ್ಮ ಕರ್ನಾಟಕದಲ್ಲಿ ಹತ್ತತ್ರ ಪ್ರತಿ ವರ್ಷ ಮೂರು ಲಕ್ಷಕ್ಕಿಂತ ಹೆಚ್ಚಿನ ಗ್ರಾಜುಯೇಟ್ಸ್ಗಳು ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಇವತ್ತು ನಂಬರ್ ಆಫ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಕೂಡ ಸಾಕಷ್ಟು ಆಗ್ತಾ ಇದೆ. ಆದ್ರೆ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಬಂದಂತ ಗ್ರಾಜುಯೇಟ್ಸ್ಗೆ ಸಿಗ್ಬೇಕಂತ ಎಂಪ್ಲಾಯ್ಮೆಂಟ್ ಏನಿದೆ, ಅದು ಕೂಡ ಅಷ್ಟೇ ಒಂದು ವೇಗವಾಗಿ ಸಿಗುವಂತ ದಿಕ್ಕಿನಲ್ಲಿ ಕೆಲವು ಕೊರತೆಗಳು ಕಾಣ್ತಾ ಇದೆ. ಆದ್ರೆ ಇಷ್ಟು ಮಾತ್ರ ಹೇಳ್ತೇನೆ, ನಮ್ಮ ದೇಶದ ಹ್ಯೂಮನ್ ರಿಸೋರ್ಸಸ್ ಏನಿದೆ, ಇಡೀ ಪ್ರಪಂಚ ಅಪೇಕ್ಷೆ ಪಡ್ತಾ ಇದೆ. ಮೊನ್ನೆ ನಾನು ನಮ್ಮ ಬೈಂದೂರಿನಲ್ಲಿ ಒಂದು ಉದ್ಯೋಗ ಮೇಳವನ್ನ ಮಾಡಿದ್ವಿ. ಅವತ್ತು ಸುಮಾರು ಹನ್ನೊಂದು ದೇಶಗಳಿಂದ ರೆಪ್ರೆಸೆಂಟೇಟಿವ್ಸ್ ಅಲ್ಲಿಗೆ ಆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು. ಒಂದು ಲೇಬರ್ ಇಂದ ಹಿಡಿದು ಸ್ಕಿಲ್ಡ್ ಒಂದು ವರ್ಕರ್ಸ್ ಇಂದ ಹಿಡಿದು ನಮಗೆ ಬೇಕು ಅಂತೇಳಿ ಸೆಲೆಕ್ಷನ್ ಪ್ರೊಸೆಸ್ ನ ಅವತ್ತು ಪ- ಬಂದ್ ಮಾಡಿದ್ರು. ಸುಮಾರು ಮೂರುವರೆ ನಾಲ್ಕು ಸಾವಿರ ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಅಂದ್ರೆ ಈ ರೀತಿ ಇಡೀ ಪ್ರಪಂಚಕ್ಕೂ ಡಾಕ್ಟರ್ಸ್ ಬೇಕಾಗಿದೆ, ಇಂಜಿನಿಯರ್ಸ್ ಬೇಕಾಗಿದೆ, ನಮ್ಮ ಹ್ಯೂಮನ್ ರಿಸೋರ್ಸ್ ಬೇಕಾಗಿದೆ, ಯೂತ್ ಪಾಪ್ಯುಲೇಷನ್ ನಮ್ಮಲ್ಲಿ ಹೆಚ್ಚಿಗೆ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಸಹಕಾರ ಸಂಸ್ಥೆಗಳ ಮುಖಾಂತರ ಆ ರೀತಿಯಂತ ಪದವೀಧರರಿಗೆ ಸ್ಕಿಲ್ ಡೆವಲಪ್ಮೆಂಟ್ಗೆ ಆದ್ಯತೆಯನ್ನು ಕೊಟ್ಟು ಅವರ ವ್ಯಕ್ತಿತ್ವವನ್ನು ಇನ್ನೂ ಹೆಚ್ಚಿಗೆ ಮಾಡ್ಲಿಕ್ಕೆ ಏನ್ ಗಮನವನ್ನ ಕೊಡ್ಬೋದು, ಒಂದು ಸೋಷಿಯಲ್ ಎಂಟರ್ಪ್ರಿನರ್ಶಿಪ್ ಗೆ ಸಂಬಂಧಪಟ್ಟಂತೆ ಏನ್ ಮಾಡ್ಬೋದು, ಮತ್ತೆ ನೇಷನ್ ಬಿಲ್ಡಿಂಗ್ ಅಲ್ಲಿ ನಮ್ಮ ಗ್ರಾಜುಯೇಟ್ಸ್ ಗಳ ಪಾತ್ರಕ್ಕೆ ಏನು ಅಂತ ಅವ್ರನ್ನ ಮೋಟಿವೇಟ್ ಮಾಡುವಂತ ಕೆಲಸವನ್ನ ಮಾಡ್ಬೋದಾ, ಸರ್ವಿಸ್ ಟು the society.
ಆ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ನಮ್ಮ ಗ್ರಾಜುಯೇಟ್ಸ್ ಅನ್ನ ಈ ದೇಶಕ್ಕೆ ರಕ್ಷಣೆ ಮಾಡೋದಕ್ಕೆ ಗಮನವನ್ನ ಕೊಡ್ಬೋದಾ? ಹಾಗಾಗಿ ಇವತ್ತು cream of the society graduates, ಇವತ್ತು ದೇಶದ ಒಂದು ಭವಿಷ್ಯ ನಮ್ಮ ಪದವೀಧರರ ಮೇಲೆ ಇಟ್ಕೊಂಡಿದೆ. You be rich, make the country rich than you. ನೀವು ಶ್ರೀಮಂತರಾಗಿ ಸಮಾಜವನ್ನ ಇನ್ನೂ ಶ್ರೀಮಂತಗೊಳಿಸುವಂತ ಒಂದು ದೊಡ್ಡ ಸಂಕಲ್ಪವನ್ನ ನಮ್ಮ ಪದವೀಧರರು ಮಾಡಬೇಕಾಗಿದೆ. ಆ ದಿಕ್ಕಲ್ಲಿ ಇವತ್ತು ನಮ್ಮ ಪದವೀಧರರ ಸಹಕಾರ ಸಂಘದ ಒಂದು ನೆರಳಿನಲ್ಲಿ ಈ ಎಲ್ಲ ಆಕ್ಟಿವಿಟೀಸ್ಗೆ ಬೇಕಾದಂತ ಪ್ರಕ್ರಿಯೆಗಳು ಇದರಲ್ಲಿ ಆಗ್ಬೇಕಾಗಿದೆ. ಸೊ ಆ ದೃಷ್ಟಿಯಿಂದ ಸನ್ಮಾನಿಸಿದ ನಮ್ಮ ಅಧ್ಯಕ್ಷರಂತ ದಿನೇಶ್ ಮತ್ತು ಎಲ್ಲ ಆಡಳಿತ ಮಂಡಳಿಯ ಒಂದು ಸದಸ್ಯರ ಒಂದು ನೇತೃತ್ವದಲ್ಲಿ ಸಾಕಷ್ಟು ಇವತ್ತು ಹೆಮ್ಮರವಾಗಿ ಈ ಸಂಸ್ಥೆಯನ್ನು ಬೆಳೀತಿದೆ. ಮುಂದಿನ ಪೀಳಿಗೆಯ ಗ್ರಾಜುಯೇಟ್ಸ್ಗಳಿಗೆ ದೊಡ್ಡ ಒಂದು ಅವಕಾಶಗಳು ಈ ಒಂದು ಸಂಘದ ಮುಖಾಂತರ ಆಗ್ಲಿ ಅಂತ ಹೇಳಿ ಸಂದರ್ಭಕ್ಕೆ ವಂದೇ ಭಾರತ್ ಟ್ರೈನ್ ಅನ್ನು ಕೂಡ ತರಬೇಕು ಅಂತ ಹೇಳಿ ನಮ್ಮೆಲ್ಲರ ಒಂದು ಅಪೇಕ್ಷೆ ಇದೆ. ಯಾಕೆಂದ್ರೆ ನಮ್ಮ ಪದವೀಧರರಿಗೆ ಎ ಸಿ ಕೋಚ್ ಎಲ್ಲ ಕಳಿಸ್ಬೇಕಾಗತ್ತೆ. ನಾವು ಬೆಂಗಳೂರಿಗೆ ಹೋಗೋದಾಗ್ಲಿ, ನಮ್ಮ ಶಿಕ್ಷಣ ಸಂಘದ ಅಧ್ಯಕ್ಷರು ಕೈ ಎತ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಸರ್ವಿಸು ಕೂಡ ನಮ್ಮ ಶಿವಮೊಗ್ಗಕ್ಕೆ, ಯಾಕಂದ್ರೆ ಇವತ್ತು ಸಾಕಷ್ಟು ಅಭಿವೃದ್ಧಿ ಆಗ್ತಾ ಇದೆ. ತಾವೇ ಯೋಚನೆ ಮಾಡಿ, ನಮ್ಮ ಗೌರವಾನ್ವಿತ ಭಂಡಾರಿ ಸಾಹೇಬರು ಹಿಂದೆ ನಮ್ಮ ಶಿವಮೊಗ್ಗದಲ್ಲಿ ಅವರು ಸಮಯ ಕೊಡ್ಬೇಕಾದಾಗ ಆ ಸಂದರ್ಭದಲ್ಲಿ ಗೌರವಾನ್ವಿತ ಬಂಗಾರಪ್ಪನವರು ಶುರು ಮಾಡಿದಂತ ನಮ್ಮ ಅಗ್ರಿಕಲ್ಚರ್ ಕಾಲೇಜ್. ಆದ್ರೆ ಇವತ್ತು ಅದೇ college agriculture horticulture integrated university ಆಗಿದೆ. ಇರುವಕ್ಕೆ ಒಂದು ತೌಸಂಡ್ ಎಕರ್ಸ್ ಅಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಇವತ್ತು ಯೂನಿವರ್ಸಿಟಿ ಆಗಿದೆ. ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಮೆಡಿಕಲ್ ಕಾಲೇಜ್ ಆಯ್ತು, ಆಯುರ್ವೇದಿಕ್ ಕಾಲೇಜ್ ಆಗಿದೆ, ವೆಟರ್ನರಿ ಕಾಲೇಜ್ ಆಯ್ತು. ಈ ರೀತಿ ಕೇಂದ್ರೀಯ ವಿದ್ಯಾಲಯ ಇರ್ಬೋದು, ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿ ಇರ್ಬೋದು, ರ್ಯಾಪಿಡ್ ಆಕ್ಷನ್ ಫೋರ್ಸ್ ಇರ್ಬೋದು, ಈ ರೀತಿ number of central and state in institutions ನಮ್ಮ ಶಿವಮೊಗ್ಗಕ್ಕೆ ಒಂದು ಎಜುಕೇಶನ್ ಹಬ್ ಆಗಿ ಇವತ್ತು ಪರಿವರ್ತನೆ ಆಗ್ತಾ ಇದೆ. ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ಕೂಡ ಡೆವಲಪ್ಮೆಂಟ್ ಆಗ್ಬೇಕಾಗಿದೆ. ಏರ್ಪೋರ್ಟ್ ತುಂಬಾ ಒಳ್ಳೆ ರೀತಿಯಂತ ಒಂದು ಸೆಂಟ್ರಲ್ ಕರ್ನಾಟಕಕ್ಕೆ ಒಂದು ಕೇಂದ್ರವಾಗಿ ಬೆಳವಣಿಗೆಗಳು ಆಗ್ತಾ ಇದೆ. ರೈಲ್ವೆ ಸ್ಟ್ರಕ್ಚರ್ ಸಾಕಷ್ಟು ಇವತ್ತು ಇಂಪ್ರೂವ್ಮೆಂಟ್ಸ್ ಆಗ್ತಾ ಇದೆ. ಹಾಗಾಗಿ ಬರುವಂತದಲ್ಲಿ Shivamogga ಒಂದು ಅಭಿವೃದ್ಧಿ ಹೊಂದಿರುವಂತ ಒಂದು ಕ್ಷೇತ್ರ ಆಗಿರೋದ್ರಿಂದ ಈ ದಿಕ್ಕಲ್ಲಿ ವೇದಿಕೆ ಮೇಲಿರುವಂತ ಎಲ್ಲ ಹಿರಿಯರ ಒಂದು ಸಹಕಾರದಿಂದ ಆಡಳಿತ ಪಕ್ಷ, ವಿರೋಧ ಪಕ್ಷ ಅಂದೆ ಎಲ್ಲ ಒಟ್ಟಾಗಿ ಸರ್ವಾಂಗೀಣ ಅಭಿವೃದ್ಧಿಗೆ ಗಮನ ಕೊಡ್ಬೇಕು, ನಾವೆಲ್ಲರೂ ಕೊಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ನಾನು ವೇದಿಕೆಯಲ್ಲಿ ಕೂತ ಗಮನಿಸ್ತಾ ಇದ್ದೆ. ನನ್ನ ಕೈಯಲ್ಲಿ ಶೇರ್ ಹೋಲ್ಡರ್ಸ್ ಸಂಬಂಧಪಟ್ಟಂತ ದಿನೇಶ್ ಅವರು, ಏನ್ ದಿನೇಶ್, ನನ್ನ ಕೈಯಲ್ಲಿ ವಿರೋಧ ಪಕ್ಷದವ್ರ ಕೈಯಲ್ಲಿ ಸರ್ಟಿಫಿಕೇಟ್ಸ್ ಅದೆಲ್ಲ ಕೊಡ್ಸಿದ್ರು. ಲಾಕರ್ ಓಪನ್ ಮಾಡಿಸಿದ್ದು ಆಡಳಿತ ಪಕ್ಷ ಭಂಡಾರಿ ಅವ್ರ ಕೈಯಲ್ಲಿ. ಅದಾದ್ಮೇಲೆ ಚೆಕ್ ಕೊಡ್ಸಿದ್ದು ನಮ್ ಸುಂದರೇಶ್ ಅವ್ರ ಕೈಯಲ್ಲಿ. ಸೊ ನಮಗೆ ಕ್ಯಾಶ್ ಟ್ರಾನ್ಸಾಕ್ಷನ್ ಯಾವ್ದು ಕೊಡ್ಲಿಲ್ಲ ದಿನೇಶ್, ತುಂಬಾ ಬುದ್ಧಿವಂತಿಕೆಯಿಂದ.
ಹಾಗಾಗಿ ಗ್ರೇಟ್ ದಿನೇಶ್, ಯಾವುದೇ ಪಕ್ಷದಲ್ಲಿರಲಿ, ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣವನ್ನ ತರದ ರೀತಿಯಲ್ಲಿ ಎಲ್ಲರ ಒಂದು ಪ್ರೀತಿಯನ್ನ ಗಳಿಸ್ಕೊಂಡು, ಯಾವುದೇ ಸರ್ಕಾರ ಇರಲಿ ಸಹಕಾರವನ್ನು ಪಡೆದುಕೊಂಡು ನಮ್ಮ ಪದವೀಧರ ಈ ಒಂದು ಸಹಕಾರ ಸಂಘದ ಏಳಿಗೆಗೋಸ್ಕರ ಅವರ
ಕೊಟ್ಕೊಂಡು ಸುದೀರ್ಘವಾದಂಥ ಒಂದು ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಸನ್ಮಾನ್ಯದ ದಿನೇಶ್ ಅವರಿಗೆ ಮತ್ತೆ ಎಲ್ಲ ಸದಸ್ಯರಿಗೆ ಈ ವೇದಿಕೆ ಪರವಾಗಿ ಈ ಒಂದು ಗೋಲ್ಡನ್ ಜೂಬ್ಲಿ ಸಂದರ್ಭದಲ್ಲಿ ಮತ್ತು ಇನ್ನೂ ಎತ್ತರಕ್ಕೆ ಉತ್ತರೋತ್ತರ ಈ ಸಂಸ್ಥೆ ಬೆಳೀಲಿ ಅಂತೇಳಿ ಹಾರೈಸಿ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೇನೆ.
ಈ ಸಂಸ್ಥೆ ಪದವೀಧರರು ಅಂತ ಹೇಳಿದ್ರೆ ಈ ಸಮಾಜದಲ್ಲಿ ತನ್ನದೇ ಆದಂತ ಒಂದು ಶಕ್ತಿಯನ್ನ ಹೊಂದಿದಂತ ಒಂದು ಸಂಘ. ಮತ್ತೆ ನಾನು ಅಧ್ಯಕ್ಷ ಹತ್ರ ಕೇಳ್ಬೇಕಾದ್ರೆ ಅಧ್ಯಕ್ಷರು ಹೇಳಿದ್ರು, ಈ ಸಂಸ್ಥೆಯನ್ನ ನಾವು ಶಿವಮೊಗ್ಗಕ್ಕೆ ಮಾತ್ರ, ಸಿಟಿಗೆ ಮಾತ್ರ, ಕಾರ್ಪೊರೇಷನ್ ಸಿಟಿಗೆ ಮಾತ್ರ ಇದನ್ನ ಲಿಮಿಟ್ ಮಾಡಿದ್ದೀವಿ. ನನ್ನ ಮನಸ್ಸಿಗೆ ಬಂದಿದ್ದಿಷ್ಟೇ, ನೀವು ಯಾಕೆ ಇದನ್ನ ನಿಮಗೆ ಬೇಲಿಯಿಂದ ನೀವು ಹಾಕೊಂಡಿದ್ದೀರಾ? ನೀವು ಇದನ್ನ ಯಾಕೆ ಇದನ್ನ ಜಿಲ್ಲಾ ಮಟ್ಟದಲ್ಲಿ ಇದನ್ನ ತಾವು ಮುಂದೆ ತಗೊಂಡು ಹೋಗ್ಬಾರ್ದು? ನಾನು ಉದಾಹರಣೆಯನ್ನು ಹೇಳ್ಬೇಕು ಅಂತ ಹೇಳಿದ್ರೆ, ಇವತ್ತು ದಕ್ಷಿಣ ಕನ್ನಡದಲ್ಲಿ ಐದು ಬ್ಯಾಂಕ್ಗಳ ಜನನವಾಗಿದೆ. ಐದು ಬ್ಯಾಂಕ್ಗಳ ಜನನ ಆಗಿ ಲಕ್ಷಾಂತರ ಕೋಟಿ ರೂಪಾಯಿ ವಹಿವಾಟನ್ನು ಮಾಡಿದಂತ ಉದಾಹರಣೆಯನ್ನು ನಾವು ಕಾಣ್ಬೋದು. ಬಹುಶಃ ಇವತ್ತು ಪದವೀಧರರ ಈ ಏನು ಸಂಸ್ಥೆ ಇದೆ, ತನ್ನ ಬೇಲಿಯನ್ನ ಮುರಿದು ಇದನ್ನ ಜಿಲ್ಲೆಯ ಅಂತ ವ್ಯಾಪ್ತಿಯ ಅಂತ ಇದನ್ನ ವಿಸ್ತರಿಸಿದ್ರೆ ಬಹುಶಃ ಅವರು ಸಾವಿರಾರು ಕೋಟಿಗಳ ವಹಿವಾಟನ್ನು ಮಾಡಬಹುದು. ಇನ್ನೂ ಒಂದು ಹೆಜ್ಜೆಯನ್ನ ಮುಂದಿಟ್ಟು ಇದಕ್ಕೆ ರಾಜ್ಯಕ್ಕೆ ಇದನ್ನು ವಿಸ್ತರಿಸಿದ್ರೆ ಇದೊಂದು ಅತ್ಯುತ್ತಮವಾದ ಸಂಸ್ಥೆಯಾಗಿ ಬೆಳಿಬೋದಿತ್ತೇನೋ ಅನ್ನೋ ಒಂದು ಸಂಶಯ ನನ್ನಲ್ಲಿದೆ. ಅಂತೇಳಿದ್ರೆ ನನ್ನಲ್ಲಿ ಅಭಿಮಾನ ಇದೆ. ಕಾರಣ ಇದು ಪದವೀಧರರು. ಆದ್ರೆ ಇವತ್ತಿನ ಸಂಖ್ಯೆ ನೋಡಿದಾಗ ಆರು ಸಾವಿರ, ಸುಮಾರು ಏಳು ಸಾವಿರದ ಎಂಬತ್ತೊಂದು ಜನ ಇದಕ್ಕೆ ಸದಸ್ಯರಾಗಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಇವತ್ತು ನೀವು ಕೇವಲ Shivamogga ಸಿಟಿಯಲ್ಲಿ ಏಳು ಸಾವಿರದ ಎಂಬತ್ತೊಂದು ಜನ ಪದವೀಧರರನ್ನ ಸದಸ್ಯರನ್ನಾಗಿ ಮಾಡಿದ್ದೀರಾ. ಬಹುಶಃ ಇದನ್ನ ಜಿಲ್ಲೆಗೆ ನೀವು ಹಬ್ಬಿಟ್ರೆ ಹೆಚ್ಚು ಕಮ್ಮಿ ನನ್ನ ಪ್ರಕಾರ ಒಂದು ಲಕ್ಷದಷ್ಟು ಪದವೀಧರನ್ನ ಇದಕ್ಕೆ ಸದಸ್ಯರನ್ನಾಗಿ ಮಾಡ್ಬೋದಿತ್ತು ನಿಮಗೆ.
ಏಳು ಸಾವಿರ ಜನ ಇವತ್ತು ಇನ್ನೂರು ಕೋಟಿ ರೂಪಾಯಿ ವಹಿವಾಟನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಐವತ್ತರವತ್ತು ಸಾವಿರ ಜನ ಮೆಂಬರ್ ಆಗಿದ್ರೆ ಎಷ್ಟು ಸಾವಿರ ಕೋಟಿ ರೂಪಾಯಿ ವಹಿವಾಟನ್ನ ಮಾಡಬಹುದು. ಒಂದು ವಹಿವಾಟು ಒಂದು ಕಡೆ ಆದ್ರೆ ಹಲವಾರು ಬ್ರಾಂಚ್ಗಳನ್ನು ಮಾಡಿದ್ರೆ ಶಿವಮೊಗ್ಗದ ಪದವೀಧರರಿಗೆ ಉದ್ಯೋಗವನ್ನು ಕೊಡುವಂತ ಕೆಲಸ ಸಹ ಆಗ್ತಾ ಇತ್ತು. ಇವತ್ತು ನಿನ್ನೆ ಮೊನ್ನೆ ಹುಟ್ಟಿದಂತ ಎಷ್ಟೋ ಸಹಕಾರ ಸಂಘಗಳು ಹಲವಾರು ತನ್ನ ಸಂಸ್ಥೆಗಳನ್ನ ಇವತ್ತು ಹಮ್ಮಿಕೊಂಡು ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿಗಳನ್ನ ಮಾಡಿದಂತ ಒಂದು ಉದಾಹರಣೆಗಳನ್ನ ನಾವು ಕಾಣ್ಬೋದು. ಹಾಗಾಗಿ ನಾನು ಇವತ್ತೇನು ಈ ಸಂಘದವರು ಅಧ್ಯಕ್ಷರಿದ್ದಾರೆ ಹಾಗೂ ಪದಾಧಿಕಾರಿಗಳಿದ್ದಾರೆ, ಯಾರೆಲ್ಲ ಇದಕ್ಕೆ ಸದಸ್ಯರಾಗಿದ್ದಾರೆ, ಇನ್ನೊಂದು ಸಲ ನೀವು ಯೋಚನೆಯನ್ನು ಮಾಡಿ. ಒಂದನೇದು, ಈ ಸಂಸ್ಥೆಯನ್ನು ಬೆಳೆಸುವಂಥದ್ದು ಜಿಲ್ಲಾದ್ಯಂತ. ಎರಡನೇ ಹೆಜ್ಜೆ ರಾಜ್ಯದಾದ್ಯಂತ. ಮೂರನೇದು, ನಾವು ಎಷ್ಟು ಜನಕ್ಕೆ ಉದ್ಯೋಗವನ್ನ ನಮ್ಮ ಪದವೀಧರರಿಗೆ ನಾವು ನಮ್ಮ ಜಿಲ್ಲೆಯಲ್ಲಿ ಕೊಡ್ಬೋದು ಅನ್ನೋದು. ಈಗ ಇನ್ನೊಂದು ಬಹುಶಃ ನಮ್ಮ ಹತ್ರ ಉದ್ಘಾಟನೆಯನ್ನು ಮಾಡಿಸ್ತಾ ಹೇಳ್ತಾ ಇದ್ರು, ನಾವು ಇನ್ನು ಮುಂದೆ ನಾವು ಇಲ್ಲಿಗೆ ಟ್ರೈನಿಂಗ್ ಸೆಂಟರ್ ಅನ್ನ ಮಾಡ್ತಾ ಇದ್ದೀವಿ, ಸ್ಕಿಲ್ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದೀವಿ. ನಮ್ಮ Shivamogga ಜಿಲ್ಲೆಯಲ್ಲಿ ಉತ್ತಮವಾದಂತ ಒಂದು I A S, K A S, I I P S coaching ಅನ್ನ ನಾವು ಕೊಡ್ತಾ ಇದ್ದೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಬಹಳ ಉತ್ತಮ ಕಾರ್ಯವನ್ನ ನಾವು ಕೈಗೆತ್ತಿಕೊಂಡಿದ್ದೀರಾ. ಯಾಕೆ ಅಂತ ಹೇಳಿದ್ರೆ, ಪದವೀಧರರಾಗಿರುವಂತವರೇ ಇದಕ್ಕೆ ನೀವು ಸದಸ್ಯರಾಗಿರ್ಬೇಕಾದ್ರ ನೀವು ಯಾರು ನಿಮ್ಮ ಹತ್ರ ಕೋಚಿಂಗ್ ಬರ್ತಾರೆ, ನೀವು ಇನ್ನೊಬ್ಬರನ್ನ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ಅವರ ಮುಖಾಂತರ ನೀವು ಆದಷ್ಟು ಕೋಚಿಂಗ್ಗಳನ್ನ ಕೊಟ್ಟು ನಮ್ಮ ಪದವೀಧರರನ್ನ ಇವತ್ತು ಸ್ಕಿಲ್ಲಿಗೆ ನಾವು ತಗೊಂಡು ಹೋಗ್ಬೋದು ಅನ್ನೋದನ್ನ ನೀವು ಮಾಡ್ಬೋದು. ಈ ರೀತಿಯ ಉದ್ಯೋಗವನ್ನು ಸಹ ನಮ್ಮ ಯುವ ಪದವೀಧರರಿಗೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಬಹಳಷ್ಟು ಜನ ಪದವೀಧರರಾಗಿ ಹೊರಗಡೆ ಬರ್ತಾ ಇದ್ರು, ಅವ್ರಿಗೆ ಬೇಕಾದಂತಹ ಉದ್ಯೋಗ ಸಿಗ್ತಾ ಇಲ್ಲ. ಇದು ಒಂದು ಕಡೆ. ಇನ್ನೊಂದು ಕಡೆ ಹಲವಾರು ಕಂಪನಿಗಳು ನಮಗೆ ಒಳ್ಳೆಯ ಒಬ್ಬ ಪದವೀಧರನೋ ಅನ್ನೋದಕ್ಕಿಂತ ಒಬ್ಬ ಸ್ಕಿಲ್ ಅವನ್ನ ನಮಗೆ ಕೊಡಿ. ಇವತ್ತು ಎಲ್ಲಿ ತನಕ ಅಂತ ಹೇಳಿದ್ರೆ, ಒಂದು ಕಡೆ ಉದ್ಯೋಗ ಇಲ್ಲ ಅನ್ನೋರ್ ಕಡೆ ಇದ್ರೆ, ಇನ್ನೊಂದು ಕಡೆ ನಾವು ಉದ್ಯೋಗ ಕೊಡ್ತೀವಿ, ಉದ್ಯೋಗಕ್ಕೆ ಬೇಕಾದಂತಹ ನೈಪುಣ್ಯತೆ ಇಲ್ಲದ ಒಂದು ಸಂಕಷ್ಟವನ್ನ ಇವತ್ತು ನಾವು ಎದುರು ನೋಡ್ತಾ ಇದ್ದೀವಿ.
ಇದನ್ನ ಪರಿಹಾರ ಮಾಡಬೇಕು ಅಂತ ಹೇಳಿದ್ರೆ ನಾವು ಇವತ್ತು ಸರ್ಕಾರದ ಕಡೆ ಕೈಯನ್ನ ಬೊಟ್ಟು ಮಾಡಿ ಸರ್ಕಾರದವರು ಸ್ಕಿಲ್ ಇಂಡಿಯಾ ಮಾಡಿ ಇನ್ನೊಂದು ಮಾಡಿ ಅಂತ ಹೇಳ್ತಾ ಇದ್ದೀವಿ. ಈ ಕೆಲಸವನ್ನ ತಾವುಗಳು ಯಾಕೆ ಅಂತ ಹೇಳಿದ್ರೆ ದೊಡ್ಡ ಬೋರ್ಡ್ ಇವತ್ತು ಪದವೀಧರರ ಸಹಕಾರ ಸಂಘ ಅಂತ ಇದೆ. ತಮ್ಮ ಸಂಘದ ಸದಸ್ಯರು ಇದನ್ನ ಮಾಡಿದ್ರೆ ಖಂಡಿತವಾಗಿಯೂ ಇದಕ್ಕೆ ಒಂದು ಅರ್ಥವೂ ಬರುತ್ತೆ, ಹಾಗೆ ನಾವು ನಮ್ಮ ಸಮಾಜವನ್ನ ಬಲಿಷ್ಠಗೊಳಿಸ್ಲಿಕ್ಕೂ ಆಗುತ್ತೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಹೇಳುವುದಷ್ಟೇ, ನಿಮ್ಮೆಲ್ಲರ ಆಶೀರ್ವಾದದಿಂದ ಆ ಲಾಕರ್ ತುಂಬುವಷ್ಟು ಸಹಕಾರ ನಿಮ್ಮಲ್ಲಿ ಇರ್ಲಿ ಅಂತ ಹೇಳಿ ಕೇಳ್ಕೊಂಡು ಕೊನೆಯದಾಗಿ ನನ್ನ ಭಾಷಣವನ್ನು ಮುಗಿಸ್ತಾ.
ಈ ದೇಶದಲ್ಲಿ ಮತ್ತು ರಾಜ್ಯದಲ್ಲೂ ಕೂಡ ನಿರುದ್ಯೋಗಿ ಸಮಸ್ಯೆ ಬಹಳಷ್ಟು ಮಟ್ಟಿಗಿದೆ ಅಂತ ಎಲ್ಲರಿಗೂ ಜಗಜ್ಜಾಹೀರಾಗಿರ್ತಕ್ಕಂಥ ವಿಷಯಗಳು. ಯಾಕಂತಂದ್ರೆ ಎಲ್ಲರೂ ಕೂಡ ಸರ್ಕಾರಿ ನೌಕರರ ನೌಕರಿನೇ ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾರೆ. ಸರ್ಕಾರಿ ನೌಕರಿ ಈ ನಮ್ಮ ಹತ್ರನೂ ಬರ್ತಾರೆ, ಏನಾದ್ರೂ ಮಾಡಿ ಒಂದು ಡಿ ಗ್ರೂಪ್ ಆದ್ರೂ ಕೊಡಿಸಿ ಅಂತ. ಆ ಆ ಮನಸ್ಥಿತಿ ಮನುಷ್ಯನಲ್ಲಿ ಇರ್ತಕ್ಕಂಥ ಒಂದು ತೆಗೆದು ಹಾಕೊಳ್ಳೋಕೆ ತೆಗೆದು ಹಾಕಕ್ಕೆ ಇಂಥ ಒಂದು ಸಹಕಾರ ಸಂಘಗಳು ಕೂಡ ಕೆಲಸ ಮಾಡಬಹುದು ಅಂತ ನನ್ನೊಂದು ಅನಿಸಿಕೆ. ಕೇಂದ್ರ ಸರ್ಕಾರದಲ್ಲಿ ಮತ್ತು ರಾಜ್ಯ ಸರ್ಕಾರದಲ್ಲೂ ಕೂಡ ಸ್ಕಿಲ್ ಡೆವಲಪ್ಮೆಂಟ್ ಒಂದು ಕಾರ್ಯಕ್ರಮ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅವರ ಅಧ್ಯಕ್ಷರು ಕೂಡ ತಮ್ಮ ಭಾಷಣದಲ್ಲಿ ಅದನ್ನು ವ್ಯಕ್ತಪಡಿಸಿದರು. ಇಲ್ಲಿ ಇರ್ತಕ್ಕಂಥ ಯುವ ಗ್ರಾಜುಯೇಟ್ಸ್ ಏನಿದ್ದಾರೆ, ಮಾನ್ಯ ಅಧ್ಯಕ್ಷರಲ್ಲಿ ನನ್ನೊಂದು ವಿನಂತಿ ಅಂತಂದ್ರೆ, ನಿಮ್ಮಲ್ಲಿ ಹಣಕಾಸು ಇದೆ, you have plentiful of capital. ಬ್ಯಾಂಕ್ಗಳಲ್ಲಿ ಹೋಗಿ ಹಣ ತೆರೆದ್ರೆ ಮೊದಲೇ ನೋಡ್ತಾರೆ, ಸೂಟ್ ಬೂಟ್ ಹಾಕೊಂಡ್ ಬಂದಿದ್ದಾರ, ಟೈ ಇದೆಯಾ ಅವನಿಗೆ, ಕೊಟ್ರೆ ಅವನಿಗೆ ಬರುತ್ತಾ? ಒಬ್ಬ ಹರಕೆ ಚಪ್ಪಲೆ ಹಾಕೊಂಡು, ಹರಕೆ ಬಟ್ಟೆ ಹಾಕೊಂಡು, ಶರ್ಟ್ ಹಾಕೊಂಡು ಹೋದವನಿಗೆ ಲೋನ್ ಸಿಗಲ್ಲ. ಅವ್ನು ಗ್ರಾಜುಯೇಟ್ಸ್ ಆದ್ರೂ ಕೂಡ ಅವನಿಗೆ ಲೋನ್ ಸಿಗಲ್ಲ. ಬಟ್ ಇಲ್ಲಿ ನಿಮ್ಮಲ್ಲೇ ನಿಮ್ಮದೇ ಆದ ಸೋರ್ಸ್ ಇರೋದ್ರಿಂದ ಒಂದು ವೃತ್ತಿ ಶಿಕ್ಷಣ ತರಬೇತಿ ಕೊಡುವ ನಿಟ್ಟಿನಲ್ಲಿ ಹಲವಾರು ಕೈಗಾರಿಕಾ ಉದ್ಯಮಿಗಳನ್ನ ತಾವು ಸೃಷ್ಟಿ ಮಾಡಬಹುದು. ಪದವೀಧರರ ಪತ್ತಿನ ಸಹಕಾರ ಸಂಘದವರು ಕೂಡ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಒಡಂಬಡಿಕೆ, ಬರೇ ತರಬೇತಿ ಕೊಟ್ಟು ಬಿಡಬೇಡಿ. ತರಬೇತಿ ಕೊಟ್ಟ ಮೇಲೆ ಜಂಟಿ ನಿರ್ದೇಶಕರು ಕೈಗಾರಿಕಾ ಇವರ ಜೊತೆಗೆ ಸಂಪರ್ಕವನ್ನು ಇಟ್ಕೊಂಡು ಅವರನ್ನು ನೋಂದಾವಣೆ ಮಾಡಿಸಿ ಅವ್ರದೇ ಆದ ಒಂದು ಕೈಗಾರಿಕೆಯನ್ನು ಸ್ಥಾಪನೆ ಮಾಡಕ್ಕೆ, ಸಣ್ಣ ಸಣ್ಣ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಿದ್ರೆ ಅವರಿಗೂ ಕೂಡ ತಾವು ಒಂದು ತಾವು ಕೂಡ ಲೋನನ್ನು ಕೊಡ್ಬೋದು, ಸರ್ಕಾರದಿಂದ ಸಹಾಯಧನ ಉಳಿಸ್ಕೋಬಹುದು, ಸೀಡ್ ಮನಿನೂ ಸಿಗ್ಬೋದು. ಹಲವಾರು ಕಾರ್ಯಕ್ರಮಗಳಿವೆ, ನಾವು ಹುಡ್ಕೊಂಡು ಹೋಗ್ಬೇಕು. ಸರ್ಕಾರದಲ್ಲಿ ಹಲವಾರು ಕಾರ್ಯಕ್ರಮಗಳಿರುತ್ತೆ, ಅದನ್ನು ಪಡ್ಕೊಳ್ಳೋಕೆ ನಾವು ಒಂದು ಮನಸ್ಥಿತಿ ಸರಿಯಾಗಿ ಅದು ಶಿಕ್ಷಣವನ್ನು ಪಡ್ಕೋಬೇಕು. We should know what is there in every department. ಹಾಗಾಗಿ ಈ ನಿಟ್ಟಿನಲ್ಲಿ ತಾವು ಗಮನವನ್ನು ಹರಿಸಬೇಕು ಅಂತ ಅಧ್ಯಕ್ಷ ಮತ್ತು ಆಡಳಿತ ಮಂಡಳಿಗೆ ಕಿವಿ ಮಾತನ್ನು ಹೇಳ್ತಾ ನನಗೆ.
ಕೂಡ ದಯಮಾಡಿ ಗೌರವ ಸಮರ್ಪಣೆಯನ್ನ ಸಂಘದ ಎಲ್ಲ ಪದಾಧಿಕಾರಿಗಳು ಮಾಡಬೇಕಾಗಿ ಸಭಾಧ್ಯಕ್ಷರು ಯು ಟಿ ಖಾದರ್ ಸಾಹೇಬ್ ಇವರು ನೀಡುತ್ತಿದ್ದಾರೆ. ಖಾದರ್ ಸರ್ ಮತ್ತು ಶ್ರೀ ಎಸ್ ಪಿ ದಿನೇಶ್ ಸರ್ ಇವರ ಸ್ನೇಹ ಮೂರು ಮೂವತ್ತು.
ಬಂದಿದ್ರೆ ಅದು ಎಸ್ ಪಿ ದಿನೇಶ್ ಮನ್ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅಂತ ನಿಲ್ಲಿಸಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಇವತ್ತು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಬಗ್ಗೆ ನಾನು ಈ ಒಂದು ಸಹಕಾರ ಸಂಘದ ಬಗ್ಗೆ ನಾನು ಹೇಳ್ಬೇಕಂತಿಲ್ಲ. ಬಹುಶಃ ಇವತ್ತು ನನಗೆ ಅತ್ಯಂತ ಸಂತೋಷ ಅಂತ ಹೇಳಿದ್ರೆ, ಐವತ್ತು ವರ್ಷ ಸ್ವರ್ಣ ಮಹೋತ್ಸವವನ್ನು ಈ ಒಂದು ಸಹಕಾರಿ ಸಂಘ ಇವತ್ತು ಏರ್ಪಡಿಸಿದೆ. ಆದ ಕಾರಣ ಅವತ್ತು ಪ್ರಾರಂಭ ಮಾಡಿದಂತಹ ಈ ಒಂದು ಸಹಕಾರಿ ಸಂಘ ಪ್ರಾರಂಭ ಮಾಡಿದಂತಹ ಬಹುಶಃ ನಮ್ಮ ಆ ಹಿರಿಯರು ತದನಂತರ ಅದನ್ನು ಅಧಿಕಾರ ವಹಿಸಿಕೊಂಡು ಬಂದಂತ ಪ್ರತಿಯೊಬ್ಬರನ್ನು ಕೂಡ ನಾನು ವಿಶೇಷವಾಗಿ ಸ್ಮರಿಸಿಕೊಂಡು ಅದನ್ನು ಅಭಿನಂದಿಸಿ ನಾನು ಇವತ್ತು ಬಯಸ್ತೇನೆ. ನಾನು ಎಸ್ ಪಿ ದಿನೇಶರನ್ನು ಹಿರಿಯರು ಹಾಕಿಕೊಟ್ಟಂತ ಒಂದು ಸಂಪ್ರದಾಯ ಪರಂಪರೆ ಮತ್ತು ಏನಿದೆ ಅದನ್ನು ಇನ್ನಷ್ಟು ಉತ್ತಮವಾಗಿ ಮುಂದೆ ತೆಕ್ಕೊಂಡು ಬಂದು ನೀವು ನಿಮ್ಮ ನಿಮ್ಮ ಸದಸ್ಯರೆಲ್ಲರೂ ಕೂಡ ಈ ಬ್ಯಾಂಕ್ ಅನ್ನು ಇನ್ನಷ್ಟು ನೂತನವಾದ ಕಟ್ಟಡದಿರಲಿ, ಬೇರೆ ಬೇರೆ ರೀತಿಯ ಕೆಲಸ ಕಾರ್ಯ ಇರುವ ಮೂಲಕ ಆ ಹಿರಿಯರ ಕನಸನ್ನು ನನಸು ಮಾಡಿಕೊಂಡು ಬಂದದ್ದು ಮಾತ್ರ ಅಲ್ಲ, ಮುಂದಿನ ಭವಿಷ್ಯ ಜನಕ್ಕಾಗಿ ಬೇಕಾಗುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಿರುವುದು ನಿಮ್ಮ ದೂರದರ್ಶಿತ್ವದ ಒಂದು ಎತ್ತು ತೋರಿಸಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಮತ್ತು ದಿನೇಶ್ ಈಗಲ್ಲ, ಮೂವತ್ತೈದು ವರ್ಷಗಳ ಹಿಂದೆ ನಾವೆಲ್ಲ ಎನ್ ಎಸ್ ಎಲ್ಲ ಜೊತೆ ಜೊತೆಯಾಗಿದ್ದವರು. ನಾವು ಬಹುಶಃ ಜಿಲ್ಲಾ ಅಧ್ಯಕ್ಷರಾದ ನಂತರ ಬಹುಶಃ ರಾಜ್ಯ ಮಟ್ಟದ ನನ್ಗೆ ಬಹುಶಃ ಒಂದು ಫೋಟೋದ ಕಾಪಿ ಕೊಡ್ಬೇಕು, ನಾನು ಜಿಲ್ಲೆ ನೋಡ್ಬೇಕು ಈಗ ಅದನ್ನು. ಆಗ ನಾನು ಇಲ್ಲಿ ಬರ್ತಾ ಇದ್ದೆ, ನಾವು ಬಹುಶಃ ಈ ರಾಜ್ಯವನ್ನು ಬಹುಶಃ ನಾವು ಸುತ್ತಾ ಇದ್ದೆವು. ಆಗ ಬಹುಶಃ ಇಲ್ಲಿ ಅಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡುವಂಥದ್ದು ಬೇರೆ ವಿಚಾರ ಕೂಡ ಇವತ್ತು ವಿಚಾರ ಹಾಕಿತ್ತು. ಆದ ಕಾರಣ ಎಲ್ಲ ಕೆಲಸ ಕಾರ್ಯಗಳು ಅತ್ಯುತ್ತಮವಾಗಿರುವಂತಹ ವಿಚಾರ ಆಗ್ಲಿ. ಅದು ಕೂಡ ಪದವೀಧರ ಸಹಕಾರ ಸಂಘ ನಿಯಮಿತ ಅಂತ ಹೇಳಿ ಕೊಂಡಿರೋದು ಅರ್ಥಪೂರ್ಣವಾದ ಒಂದು ಆ, ಕಲ್ ಪರಿಕಲ್ಪನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ಈಗ ನಮ್ಗೆ ಅಷ್ಟು ದೊಡ್ಡ ವಿಶೇಷ ಕಾಣ್ಲಿಕ್ಕಿಲ್ಲ. ಅದು ಅವತ್ತು ಐವತ್ತು ವರ್ಷಗಳ ಹಿಂದೆ ಇದು ದೊಡ್ಡ ಮಟ್ಟದ ಆ ದೂರದರ್ಶಿತ್ವದ ಕಾರ್ಯಕ್ರಮ. ಯಾರು ಕಲಿತು ಬಂದಿದ್ದಾರೆ ಅವರಿಗೆ ಕೆಲಸ ಸಿಕ್ಕುವ ತನಕ ಇರ್ಲಿ, ಅಥವಾ ಆ ಒಂದು ಸಣ್ಣ ಮಟ್ಟ ಉದ್ಯಮ ಪ್ರಾರಂಭ ಮಾಡ್ಲಿಕ್ಕೆ ಇರ್ಲಿ, ಅವತ್ತಿನ ಕಾಲದಲ್ಲಿ ಯಾರು ಅಂತ ಬ್ಯಾಂಕ್ಗಳು, ಪ್ರೈವೇಟ್ ಬ್ಯಾಂಕ್ಗಳು ಇಲ್ಲ, ಕೊಡುವಂತ ವ್ಯವಸ್ಥೆ ಕೊಡಲಿಲ್ಲ, ಆರ್ಥಿಕವಾಗಿ ಬ್ಯಾಂಕ್ ಸಹಕಾರ ಮಾಡ್ತಾ ಕೊಡ್ತಿರ್ಲಿಲ್ಲ. ಅಂತವರಿಗೆ ಯಾರು ಅವತ್ತು ಪದವೀಧರ ಪಡೆದುಕೊಂಡು ಶಿಕ್ಷಣ ಪಡೆದುಕೊಂಡು ಏನಾದ್ರೂ ನಾನು ಮಾಡ್ಬೇಕಂತ ಒಂದು ಇಚ್ಛೆ ಇದ್ದು ಅವನು ಮುಂದೆ ಬರೋ ಸಂದರ್ಭದಲ್ಲಿ ಯಾರು ಕೂಡ ಅವನಿಗೆ ಬೇರೆ ಬ್ಯಾಂಕ್ ಲೋನ್ ಕೊಡ್ಲಿಕ್ಕೆ ಹಿಂದೆ ಬಿದ್ದಾಗ ಮುಂದೆ ನಿಂತು ಈ ರೀತಿಯ ಕೊಡ್ಲಿಕ್ಕೆ ಅವತ್ತಿನ ಮಾಡಿಕೊಟ್ಟಂತ ಒಂದು ಸಹಕಾರಿ ಪದವೀಧರ ಬ್ಯಾಂಕ್ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಾನು ಒಟ್ಟಾರೆಯಾಗಿ ಏನ್ ಹೇಳಿದೆ ಅಂತ ಹೇಳಿದ್ರೆ, ಪದವೀಧರ ಸಹಕಾರಿ ಸಂಘ ನಮ್ಮ ಸಮಾಜದ ಬೆಳವಣಿಗೆಗೆ, ಸಮಾಜದ ಅಭಿವೃದ್ಧಿಗೆ ಕಾಣದ ಕೈಗಳಾಗಿ ತಮ್ಮ ಕೊಡುಗೆಯನ್ನು ವಿಶೇಷ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ತಮ್ಮ ಈ ಒಂದು ಅಭಿವೃದ್ಧಿ ಪರಿಸ ಆಗ್ಬೇಕಾದ್ರೆ ದೊಡ್ಡ ಮಟ್ಟದ ಕೊಡುಗೆ ತಮ್ಮ ಸಹಕಾರಿ ಸಂಘ ಇವತ್ತು ಕೊಟ್ಟಿದೆ.
ಯಾಕೆ ನಾನು ಬಹುಶಃ ಜನರನ್ನು ಮೆಚ್ಚಿಸಲಿಕ್ಕೆ ಬಹಳ ಕಷ್ಟ ಇದೆ ಅಂತ ಹೇಳಿದ್ರೆ ನನಗೆ ಅನುಭವ ಇದೆ. ನಮ್ಮ ಚುನಾವಣೆ ನಿಂತ ನಮ್ಮ ಗ್ರಾಮ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಚುನಾವಣೆ ನಿಂತಾಗ ಬಹಳ ಇಂಟ್ರೆಸ್ಟ್. ಚುನಾವಣೆ ಗೆದ್ದ ನಂತರ ಅಲ್ಲಿ ಆ ಕೆಲಸ ಆಗ್ಬೇಕು, ಇಲ್ಲಿ ಈ ಕೆಲಸ ಆಗ್ಬೇಕು, ಇಲ್ಲಿ ಲೈಟ್ ಆಗ್ಬೇಕು, ಇಲ್ಲಿ ಬೋರ್ವೆಲ್ ಆಗ್ಬೇಕು, ನಮ್ಗೆ ರೀತಿಯಲ್ಲಿ ಇವ್ನು ಇನ್ನಾದ ನಂತರ ಎರಡು ವರ್ಷದ ನಂತರ ಪಂಚಾಯತ್ ಮೆಂಬರ್ ಕಾಣೆ, ಅವನು ಕಾಣ್ಲಿಕ್ಕಿಲ್ಲ. ಎಲ್ಲಿ ಅದು ಫಂಕ್ಷನ್ ಸಿಕ್ಕಿದ್ರೆ ಏನ್ ಮಾಡಿ ನೋಡ್ಲಿಕ್ಕಿಲ್ಲ ಅಂತ ಹೇಳಿದ್ರೆ ಅವನು ಹೇಳ್ತಾನೆ, ನನ್ಗೆ ಬೇಡ ಮಾರಿ ಪಂಚಾಯತ್ ಕೆಲಸ. ಯಾಕೆ? ಜನಸಾಮಾನ್ಯ ನನ್ನ ತಂದೆಗೆ, ನನ್ನ ತಾಯಿಗೆ, ನನ್ನ ಅಣ್ಣನಿಗೆ, ತಮ್ಮನಿಗೆ, ನಾಯಿಗೆ ಬೈತಾಗ ಬೈತಾರೆ, ಈ ವಿಷಯ ನನಗೆ ಬೇಡ, ನಾನೀಗ ರಾಜೀನಾಮೆ ಕೊಟ್ಟು ಹೋಗ್ತೇನೆ ಅಂತೇಳಿ. ಅದಕ್ಕೆ ನಾನು ಯಾವಾಗಲೂ ಹೇಳ್ತೇನೆ, ಗಡಿಬಿಡಿ ಮಾಡ್ತೇನೆ ಅಂತೇಳಿ ಅವ್ರನ್ನ ವಿಚಾರ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಒಬ್ಬ ಬಹಳ ಕಷ್ಟ ಬಡವ ಇದ್ದಂತೆ, ಬಹಳ ಕಷ್ಟದಲ್ಲಿ ಇದ್ದಂತೆ, ಅದು ದೇವರ ಭಕ್ತ, ಬಹಳ ದೇವರ ಭಕ್ತ ಆಗಿದ್ದ, ಬಹಳ ಕಷ್ಟದಲ್ಲಿದ್ದ. ಬಹಳ ಕಷ್ಟ ಸಂದರ್ಭದಲ್ಲಿ ದೇವರಿಗೊಂದು ಪತ್ರ ಬರೀತಾನಂತೆ, ನಾನು ಬಹಳ ಕಷ್ಟದಲ್ಲಿದ್ದೇನೆ, ನನ್ಗೆ ಅರ್ಜೆಂಟ್ ಎರಡು ಸಾವಿರ ರೂಪಾಯಿ ದುಡ್ಡು ಕಳಿಸ್ಬೇಕಂತೇಳಿ. ಈ ಲೆಟರ್ ಸಿಕ್ಕುದು ಯಾರಿಗೆ? ಪೋಸ್ಟ್ ಮಾಸ್ಟರ್ಗೆ. ಪೋಸ್ಟ್ ಮಾಸ್ಟರ್ ನೋಡ್ತಾನಂತೆ, ಇವನಿಗೆ ತಲೆ ಸರಿ ಇಲ್ಲ, ದೇವರಿಗೆ ಪತ್ರ ಬರೆದು ಹೇಳಿ ಆ ಲೆಟರ್ ಹರಿದು ಬಿಸಾಡ್ತಾನೆ. ಒಂದು ವಾರವಾಗಿ ಇನ್ನೊಂದು ಲೆಟರ್ ಬರ್ತದೆ, ನಾನು ಬಹಳ ಕಷ್ಟದಲ್ಲಿದ್ದೇನೆ, ಮೊನ್ನೊಂದು ಪತ್ರ ಬರೆದಿದ್ದೇನೆ, ನಯ ಪೈಸೆ ಬರಲಿಲ್ಲ, ಈ ಪತ್ರ ಸಿಕ್ಕಿದ ತಕ್ಷಣ ನನಗೆ ಎರಡು ಸಾವಿರ ದುಡ್ಡು ಕಳಿಸ್ಬೇಕಂತೇಳಿ. ಎರಡನೇ ಲೆಟರ್ ಪೋಸ್ಟ್ ಮಾಸ್ಟರ್ ಕೂಡ ಇವನಿಗೆ ಈ ತಲೆ ಸರಿ ಇಲ್ಲ ಅಂತೇಳಿ ಅದು ಹರಿದು ಬಿಸಾಡ್ತಾನೆ. ಮತ್ತೊಂದು ವಾರವಾಗಿ ಇನ್ನೊಂದು ಲೆಟರ್ ಬರ್ತದೆ, ನಾನು ಬಹಳ ಕಷ್ಟದಲ್ಲಿದ್ದೇನೆ, ನಾನು ನಿನ್ನ ಪರಮ ಭಕ್ತನಾಗಿದ್ದೇನೆ, ಇಷ್ಟು ಕಷ್ಟ ಆದಾಗ ನನಗೆ ಎರಡು ಸಾವಿರ ರೂಪಾಯಿ ಲೆಟರ್ ಕಳಿಸ್ಬೇಕಂತೇಳಿ ಎರಡು ಲೆಟರ್ ಬರ್ದೆ, ನಯ ಪೈಸೆ ಕೊಡ್ಲಿಲ್ಲ, ಈ ಲೆಟರ್ ಸಿಕ್ಕಿದ ತಕ್ಷಣ ನೀನು ಎರಡು ಸಾವಿರ ರೂಪಾಯಿ ದುಡ್ಡು ಕಳಿಸ್ಬೇಕಂತೇಳಿ. ಮೂರನೇ ಲೆಟರ್ ಪೋಸ್ಟ್ ಮಾಸ್ಟರ್ ಸಿಕ್ಕಿದಾಗ ಪೋಸ್ಟ್ ಮಾಸ್ಟರ್ ಎನಿಸ್ತಾರಂತೆ, ಇವನ್ ಬಹಳ ಕಷ್ಟದಲ್ಲಿದ್ದಾನೆ ಪಾಪ, ಇಲ್ಲದೆ ಅವನು ಮೂರು ಮೂರು ಲೆಟರ್ ದೇವರಿಗೆ ಬರ್ಲಿಕ್ಕೆ ಅಂತ ಹೇಳ್ಕೊಂಡು ಪೋಸ್ಟ್ ಮಾಸ್ಟರ್ ಅವನ ಸಂಬಳದಿಂದ ಒಂದ್ ಸಾವಿರ ತೆಗೆದು ಒಂದು ಈ ಒಂದು ಅಡ್ರೆಸ್ಗೆ ಮನಿ ಆರ್ಡರ್ ಮಾಡ್ತಾನೆ. ಇವನಿಗೆ ಒಂದ್ ಸಾವಿರ ಸಿಕ್ಕಿದ ತಕ್ಷಣ ಮತ್ತೊಂದು ಲೆಟರ್ ಬರ್ತದೆ ಪೋಸ್ಟ್ ಮಾಸ್ಟರ್, ನಾನು ಮೂರು ಮೂರು ಲೆಟರ್ ಬರ್ದೆ ಎರಡ್ ಸಾವಿರ ಕಳಿಸ್ಬೇಕಂತ ಹೇಳಿ, ನನಗೆ ಈಗ ಬಂದು ಒಂದ್ ಸಾವಿರ ರೂಪಾಯಿ ಸಿಕ್ಕಿದೆ, ತೊಂದರೆ ಇಲ್ಲ, ಸಂತೋಷದಿದ್ದೇನೆ, ಅದು ನನ್ಗೆ ಗೊತ್ತಿತ್ತು ನೀನ್ ನನ್ಗೆ ಎರಡ್ ಸಾವಿರ ದುಡ್ಡು ಕಳಿಸಿದ್ದೆ ಅಂತೇಳಿ. ಈ ಕಳ್ಳ ಪೋಸ್ಟ್ ಮಾಸ್ಟರ್ ಒಂದ್ ಸಾವಿರ ರೂಪಾಯಿ ತಿಂದು ನನ್ಗೆ ಒಂದ್ ಸಾವಿರ ಕೊಟ್ಟ ಮಾತಂತ ಹೇಳ್ತಾನೆ. ಇದು ಜನರನ್ನು ಮೆಚ್ಚಿಸಿ ಅಷ್ಟು ಸುಲಭ ಇಲ್ಲ, ಬಹಳ ಕಷ್ಟದ ಕೆಲಸ ಇರುವಂಥದ್ದು. ಆದ್ರೆ ದೇವರು ಮೆಚ್ಚಿಸುವಂತ ಕೆಲಸ ಬಹುಶಃ ನಿಮ್ಮೆಲ್ಲರಿಂದ ಆಗುವಂತ ಅವಕಾಶ ಇವತ್ತು ಆಗ್ಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಬಹುಶಃ ನಿಮ್ಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಇವತ್ತು ಅತ್ಯಂತ ಏನು ಬಹುಶಃ.